ಎಲ್ಲ ನನ್ನ ಪ್ರೀತಿಯ ಸ್ಪರ್ಧಾ ಮಿತ್ರರಿಗೆ ನಿಮ್ಮ DK Study Groupಗೆ ಆತ್ಮೀಯ ಸ್ವಾಗತ. ಈಗಾಗಲೇ ನಾವು Target 1000 ಪ್ರಶ್ನೆಗಳ ಒಂದು ವಿಡಿಯೋನ ದಿನಾಲು ಒಂದೊಂದು ವಿಡಿಯೋ ಮಾಡಾಕ್ತಾ ಇದ್ದೀವಿ. ದಿನಾಲು ಎಷ್ಟು ಒಂದು 20 ಕ್ವಶನನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಒಟ್ಟು ಎಷ್ಟು ದಿನ? 50 ದಿನ ಟಾರ್ಗೆಟ್ ಹಾಕೊಂಡಿದ್ದೀವಿ. ಎಷ್ಟಾಗುತ್ತೆ ಟೋಟಲ್ ಪ್ರಶ್ನೆ? 1000 ಪ್ರಶ್ನೆಗಳು ತಿಳಿವಿ. ಈಗಾಗಲೇ 2 ವಿಡಿಯೋ ಅಪ್ಲೋಡ್ ಮಾಡಿವಿ. ಇವತ್ತಿನ ದಿವಸ ಮೂರನೇ ವಿಡಿಯೋ ಅಪ್ಲೋಡ್ ಮಾಡೋಣ. ಯಾಕಂದರೆ ಮುಂಬರುವ ಎಲ್ಲ ಎಕ್ಸಾಮ್ಗಳಲ್ಲಿ ಈಗಾಗಲೇ ಕೇಳಿರುವಂಥ ಪ್ರಶ್ನೆಗಳೇ ಮತ್ತೆ ಪುನರಾವರ್ತನೆ ಆಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಪ್ರತಿದಿನ ಒಂದು 10 ಅಥವಾ ಒಂದು 20 ಪ್ರಶ್ನೆಗಳನ್ನ ಬಿಡಿಸೋದ್ರ ಮುಖಾಂತರ ನಾವು ಎಕ್ಸಾಮ್ಗೆ ರೆಡಿ ಆಗ್ಬೋದು. ಹಾಗಾಗಿ ಇನ್ನೂ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಚಾನಲನ್ನು ಶೇರ್ ಮಾಡಿರಿ. ಹಾಗಾದ್ರೆ ಮೊದಲನೇ ಪ್ರಶ್ನೆ ಏನಪ್ಪ ನೋಡೋದಾದ್ರೆ, ಭಾರತದ ಮುಖ್ಯ ಚುನಾವಣಾ ಆಯುಕ್ತರನ್ನು ಯಾರು ನೇಮಿಸುತ್ತಾರೆ? ಭಾರತದ ಮುಖ್ಯ ಚುನಾವಣಾ ಆಯುಕ್ತರನ್ನು ಯಾರು ನೇಮಿಸುತ್ತಾರೆ ಅಂದರೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇದೆ. ಭಾರತದಲ್ಲಿ ಚುನಾವಣೆಗಳು ನಡೆಸುವಂಥ ಒಂದು ಚುನಾವಣಾ ಆಯೋಗ ಇದೆ. ಅದಕ್ಕೆ ಮುಖ್ಯ ಚುನಾವಣಾ ಆಯುಕ್ತರು ಇರ್ತಾರೆ, ಅವ್ರ ಜೊತೆಗೆ ಇಬ್ಬರು ಇತರ ಆಯುಕ್ತರು ಇರ್ತಾರೆ. ಹಾಗಾದ್ರೆ ಈ ಮುಖ್ಯ ಚುನಾವಣಾ ಆಯುಕ್ತರನ್ನು ಆಯ್ಕೆ ಮಾಡೋರು ಯಾರು ಒಂದು ಪ್ರಶ್ನೆ ಕೊಟ್ಟಿದ್ದಾನೆ. 4 ಆಪ್ಷನ್ ಕೊಟ್ಟಿದ್ದಾನೆ, A B C D ಅಂತೇಳಿ. ಇದರಲ್ಲಿ ಸರಿ ಉತ್ತರ ಯಾವುದಪ್ಪ ಅಂದರೆ ಇದು ಆಪ್ಷನ್ ಬಿ ಇದೆಯಲ್ಲ, ಅಧ್ಯಕ್ಷರು ಅಂದರೆ ರಾಷ್ಟ್ರಪತಿಗಳು, ಪ್ರೆಸಿಡೆಂಟ್ ಆಫ್ ಇಂಡಿಯಾ. ಏನು ರಾಷ್ಟ್ರಪತಿಗಳು ಅಥವಾ ಅಧ್ಯಕ್ಷರಿರ್ತಾರ, ಅವರು ಭಾರತದ ಮುಖ್ಯ ಚುನಾವಣಾ ಆಯುಕ್ತರನ್ನು ಮತ್ತು ಇತರ ಆಯುಕ್ತರನ್ನು ನೇಮಕ ಮಾಡುವಂಥ ಅಧಿಕಾರ ಯಾರ ಕೈಯಲ್ಲಿ ಐತಿ? ಅದು ರಾಷ್ಟ್ರಪತಿಗಳೇ ಅಥವಾ ಅಧ್ಯಕ್ಷರ ಅಂತೇಳಿ ಕರಿತೀವಿ. ಹಾಗಾದ್ರೆ ವಿಧಿ 324, ನಮ್ಮ ಸಂವಿಧಾನದ ವಿಧಿ 324 ಏನನ್ನು ಮಾಹಿತಿ ಕೊಡ್ತದಪ್ಪ ಅಂದ್ರೆ ಚುನಾವಣಾ ಆಯೋಗದ ರಚನೆ ಕುರಿತು ತಿಳಿಸುತ್ತದೆ. ಅಂದರೆ ಚುನಾವಣಾ ಆಯೋಗ ಅಂದರೆ ಹೆಂಗಿರಬೇಕು, ಎಷ್ಟು ಜನ ಸದಸ್ಯರಿರಬೇಕು, ಇದಕ್ಕೆ ಕಾರ್ಯ ಏನು, ಇದರೆಲ್ಲವನ್ನು ಮಾಹಿತಿ ಕೊಡುವುದು 324ನೇ ವಿಧಿ. ಚುನಾವಣಾ ಆಯೋಗವು ಒಬ್ಬ ಮುಖ್ಯ ಆಯುಕ್ತ ಮತ್ತು ಇತರೆ ಆಯುಕ್ತರನ್ನು ಹೊಂದಿರುತ್ತದೆ. ಈಗಾಗಲೇ ಹೇಳಿದಾಗೆ ಒಬ್ಬ ಮುಖ್ಯ ಆಯುಕ್ತರು, ಅವ್ರ ಜೊತೆಗೆ ಇನ್ನೂ ಇಬ್ಬರು ಇತರ ಆಯುಕ್ತರು ಒಟ್ಟು 3 ಜನ ಈ ಚುನಾವಣಾ ಆಯೋಗದಲ್ಲಿ ಒಂದು ಕೆಲಸವನ್ನು ಮಾಡ್ತಾರೆ. ಹಾಗಾದರೆ ಚುನಾವಣಾ ಆಯೋಗ ಸ್ಥಾಪನೆ ಆಗೋದು ಯಾವ ವರ್ಷ? ಚುನಾವಣಾ ಆಯೋಗ ಸ್ಥಾಪನೆ ಆಗೋದು ನೋಡೋದಾದ್ರೆ ಜನವರಿ 25, 1950. ವೆರಿ ಇಂಪಾರ್ಟೆಂಟ್, ಭಾಳಷ್ಟು ಎಕ್ಸಾಮ್ದಲ್ಲಿ ಈ ಪ್ರಶ್ನೆ ಕೇಳಿದಾನೆ. ಚುನಾವಣಾ ಆಯೋಗ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಯಾವಾಗ ಸ್ಥಾಪನೆ ಆಗಿದೆ ಅಂತೇಳಿ ಜನವರಿ 25, 1950ರಂದು. ಅಂದರೆ ನಮ್ಮ ಸಂವಿಧಾನ ಜಾರಿಯಾಗೋದಕ್ಕಿಂತ ಒಂದು ದಿನ ಮುಂಚಿತವಾಗಿ ಈ ಆಯೋಗವನ್ನು ಸ್ಥಾಪನೆ ಮಾಡಲಾಗಿದೆ.
ಇನ್ನು ಜನವರಿ 25ನ್ನು ಏನು ಚುನಾವಣಾ ಆಯೋಗ ಸ್ಥಾಪನೆಯಾದ ದಿನ ಇದೆಯಲ್ಲ, ಈ 25ನ್ನು ರಾಷ್ಟ್ರೀಯ ಮತದಾರರ ದಿನ, ನ್ಯಾಷನಲ್ ವೋಟರ್ಸ್ ಡೇ ಅಂತೇಳಿ ಆಚರಿಸಲಾಗುತ್ತಿದೆ. ಯಾವಾಗ ನಡೆದಪ್ಪ ಅಂದ್ರೆ 2011ರಿಂದ ಈ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಮತದಾರರಿಗೆ ಒಂದು ಮತದಾನದ ಕುರಿತು ಜಾಗೃತಿಯನ್ನು ಮೂಡಿಸಲು ಈ ದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಮುಂದಿನ ಪ್ರಶ್ನೆ, ಯಾವ ಕ್ರೀಡಾಪಟುವನ್ನು ಹಾಕಿಯ ಮಾಂತ್ರಿಕ ಎಂದು ಕರೆಯಲಾಗುತ್ತದೆ? ಅಂದರೆ ಯಾವ ಕ್ರೀಡೆಯ ಒಬ್ಬ ಆಟಗಾರನ ಹಾಕಿಯ ಮಾಂತ್ರಿಕ, the magician of hockey ಅಂತ ಕರೀತಾರೆ ಇಂಗ್ಲೀಷ್ನಾಗ. ಯಾರಪ್ಪ ಅವರನ್ನು ಹಾಕಿಯ ಮಾಂತ್ರಿಕ ಅಂತ ಕರಿತೇವೆ ಅಂತೇಳಿ 4 ಜನ ಒಬ್ಬರು ಕ್ರೀಡಾಪಟುಗಳ ಹೆಸರು ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದು ಸರಿ ಉತ್ತರ ಅಂದ್ರೆ ಆಪ್ಷನ್ ಎ ಇದೆಯಲ್ಲ, ಧ್ಯಾನ್ ಚಂದ್, ಮೇಜರ್ ಧ್ಯಾನ್ ಚಂದ್ ಅವರನ್ನು ನಾವು ಏನಂತ ಕರಿತೇವೆ? ಹಾಕಿಯ ಮಾಂತ್ರಿಕ, the wizard. ಇನ್ನೊಂದು ಬಿರುದಿದೆ ಇವ್ರದ್ದೇನು, the wizard ಅಂತ ಒಂದು ಬಿರುದು ಕೂಡ ಇವರಿಗೆ ಇದೆ. The magician of hockey ಎಂದು ಕೂಡ ಕರೀತಾರೆ ಯಾರನ್ನ? ಮೇಜರ್ ಧ್ಯಾನ್ ಚಂದ್ ಅವರನ್ನು ನಾವು ಹಾಕಿಯ ಮಾಂತ್ರಿಕ ಎಂದು ಕರೆಯುತ್ತೇವೆ. ಏನಪ್ಪ ಅವ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡೋದಾದ್ರೆ, ಧ್ಯಾನ್ ಚಂದ್ ಅವರ ಜನ್ಮದಿನವನ್ನು ರಾಷ್ಟ್ರೀಯ ಕ್ರೀಡಾ ದಿನವನ್ನಾಗಿ ಆಚರಿಸ್ತೇವೆ. ಯಾವಾಗ ಅವ್ರ ಜನ್ಮದಿನ ಅಂದ್ರೆ ಆಗಸ್ಟ್ 29, ಆಗಸ್ಟ್ 29 ಅವರು ನಮ್ಮ ಮೇಜರ್ ಧ್ಯಾನ್ ಚಂದ್ ಅವರು ಹುಟ್ಟಿದಂಥ ಒಂದು ಜನ್ಮದಿನ. ಅವ್ರ ಜನ್ಮದಿನವನ್ನು ನಾವು ಭಾರತದಂತ ಯಾವ ದಿನಾಚರಣೆ ಆಚರಣೆ ಮಾಡ್ತೀವಿ ಅಂದ್ರೆ ರಾಷ್ಟ್ರೀಯ ಕ್ರೀಡಾ ದಿನ, ನ್ಯಾಷನಲ್ ಸ್ಪೋರ್ಟ್ಸ್ ಡೇ ಎಂದು ಆಚರಿಸುತ್ತೇವೆ. ಧ್ಯಾನ್ ಚಂದ್ ಅವರು ಯಾವ ಒಂದು ಕ್ರೀಡೆಯಲ್ಲಿ ಪ್ರಸಿದ್ಧರಾಗಿದ್ದಾರಪ್ಪ ಅಂದ್ರೆ ಅದು ಹಾಕಿ ಕ್ರೀಡೆಯಲ್ಲಿ. ಏನು ಫೀಲ್ಡ್ ಹಾಕಿ ಅಂತೇಳಿ ಏನು ಕರಿತೀವಲ್ಲ, ಈ ಒಂದು ಹಾಕಿಯಲ್ಲಿ ಅವರು ಫೇಮಸ್ ಆಗಿದ್ದರು, ಪ್ರಸಿದ್ಧರಾಗಿದ್ದರು ಅಂತ ನಾವು ಹೇಳ್ತೀವಿ. ಹಾಕಿಯ ಮಾಂತ್ರಿಕ ಅಂತ ಕರಿತಾ ಇದ್ರು ಅವರನ್ನು. 1928ರ ಒಲಿಂಪಿಕ್ಸ್ನಲ್ಲಿ ಹಾಕಿ ತಂಡವು ಮೊಟ್ಟ ಮೊದಲ ಬಾರಿಗೆ ಚಿನ್ನದ ಪದಕ ಗೆದ್ದಾಗ ಹಾಕಿ ತಂಡದ ಸದಸ್ಯರಾಗಿದ್ದರು. ನೋಡಿ, ಒಲಿಂಪಿಕ್ನಲ್ಲಿ ಭಾರತದ ಹಾಕಿ ತಂಡ ಭಾಳಷ್ಟು ಚಿನ್ನದ ಪದಕ ಗೆದ್ದಿದೆ. ಬಟ್ ಮೊಟ್ಟ ಮೊದಲ ಬಾರಿ ಗೆದ್ದದು 1928ರಲ್ಲಿ ಗೆದ್ದಿದೆ. 1932 ಒಲಿಂಪಿಕ್ಸ್ನಲ್ಲಿ ಗೆದ್ದಿದೆ. 1936 ಸತತ ಹ್ಯಾಟ್ರಿಕ್ನಲ್ಲಿ ಒಲಿಂಪಿಕ್ಸ್ನಲ್ಲಿ ಪದಕ ಗೆದ್ದಂಥದ್ದು ನಮ್ಮ ಭಾರತದ ಹಾಕಿ ತಂಡ. ಆ ಹಾಕಿ ತಂಡದ ಪ್ರತಿ 3 ಒಲಿಂಪಿಕ್ಸ್ನಲ್ಲಿ ಸದಸ್ಯರಾಗಿ ಇದ್ದಂಥವ್ರು ಯಾರು? ಧ್ಯಾನ್ ಚಂದ್ ಅವರು ಅಂತ ಕರಿತೇವೆ. ಇವರನ್ನು ಮೇಜರ್ ಅಂತ ಯಾಕಂದರೆ ಇವರು ಸೇನೆಯಲ್ಲಿ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿಯಾಗಿದ್ದರು. ನೆಕ್ಸ್ಟ್ ಪ್ರಶ್ನೆ, ಇಂಡಿಯಾ ವಿನ್ಸ್ ಫ್ರೀಡಮ್ ಪುಸ್ತಕವನ್ನು ಬರೆದವರು ಯಾರು? ಇಂಡಿಯಾ ವಿನ್ಸ್ ಫ್ರೀಡಮ್ ಅಂತೇಳಿ ಒಂದು ಪುಸ್ತಕ ಬರೆದಾರ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ. ಯಾರು ಬರೆದಿದ್ದಾರೆ? ಒಂದು 4 ಆಪ್ಷನ್ ಕೊಟ್ಟಿದ್ದಾನೆ. ಯಾರು ಇದರಲ್ಲಿ ಸರಿ ಉತ್ತರ? ಆಪ್ಷನ್ ಬಿ ಇದೆಲ್ಲ, ಮೌಲಾನ್ ಅಬುಲ್ ಕಲಾಂ ಆಜಾದ್ ಅವರು.
ಏನು ಮೌಲಾನ್ ಅಬುಲ್ ಕಲಾಂ ಆಜಾದ್ ಅಂತಿದಾರಲ್ಲ, ಅವರು ಬರೆದಂಥ ಒಂದು ಪುಸ್ತಕದ ಹೆಸರೇ ಇಂಡಿಯಾ ವಿನ್ಸ್ ಫ್ರೀಡಮ್ ಅಂತೇಳಿ. ಇವರ ಪತ್ರಿಕೆ ಒಂದು ಕೂಡ ಇತ್ತು, ಯಾವುದಂತೇಳಿ ಅದು ಅಲ್ ಹಿಲಾಲ್ ಅಂತ ಒಂದು ಪತ್ರಿಕೆ ಕೂಡ ಇವರು ತೆಗೆದ್ರು. ಯಾರು? ಅಲ್ ಹಿಲಾಲ್ ಅನ್ನೋ ಒಂದು ಪತ್ರಿಕೆ ಮೌಲಾನ್ ಅಬುಲ್ ಕಲಾಂ ಆಜಾದ್ ಅವರು. ಇವ್ರ ಮೇಲೆ ಇನ್ನೂ ಒಂದು ಪ್ರಶ್ನೆ ಕೇಳ್ಬೋದು, ಏನಂದ್ರೆ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿದ ಅತಿ ಕಿರಿಯ ವ್ಯಕ್ತಿ ಯಾರಂದ್ರೆ ಅದು ಮೌಲಾನ್ ಅಬುಲ್ ಕಲಾಂ ಆಜಾದ್ ಅಂತ ನಾವು ಹೇಳ್ಬೋದಾಗಿದೆ. ಇನ್ನು ಪ್ರಮುಖ ಪುಸ್ತಕಗಳು ಮತ್ತು ಲೇಖಕರು. ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಬರೆದಂಥ ಕೆಲವೊಂದಿಷ್ಟು ಪ್ರಮುಖ ಪುಸ್ತಕಗಳನ್ನು ನೋಡೋದಾದರೆ ಯಾರ್ಯಾರು ಬರೆದಾರಂದ್ರೆ ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು? ಜವಾಹರ್ಲಾಲ್ ನೆಹರು ಅವರು. ಯಾವ ಪುಸ್ತಕ ಬರೆದಾರಂದ್ರೆ Discovery of India, very famous ಪುಸ್ತಕ ಡಿಸ್ಕವರಿ ಆಫ್ ಇಂಡಿಯಾ ಅಂತ ಬರೆದಂಥವ್ರು ಯಾರು? ಜವಾಹರ್ಲಾಲ್ ನೆಹರು. ಇನ್ನು ಮಹಾತ್ಮ ಗಾಂಧೀಜಿ, ಭಾರತದ ರಾಷ್ಟ್ರಪಿತ ಆದಂಥವ್ರು ಇವರು. ಇವರ ಕೃತಿ ಯಾವುದಂದ್ರೆ ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್ ಅನ್ನೋ ಒಂದು ಪುಸ್ತಕವನ್ನು ಬರೆದಾರ ಮಹಾತ್ಮ ಗಾಂಧೀಜಿಯವರು. ಇನ್ನು ಡಾಕ್ಟರ್ BR Ambedkar ಅವರು Thoughts on Pakistan, Thoughts on Pakistan ಅನ್ನೋ ಒಂದು ಪುಸ್ತಕ ಯಾರು ಬರೆದಾರ? ಡಾಕ್ಟರ್ BR Ambedkar ಅವರು. ಇನ್ನು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಬರೆದಂಥ ಒಂದು ಪುಸ್ತಕ ಇಂಡಿಯಾ ಡಿವೈಡೆಡ್, ಇಂಡಿಯಾ ಡಿವೈಡೆಡ್ ಅಂದರೆ ಭಾರತದ ವಿಭಜನೆ ಕುರಿತು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಬರೆದಿದ್ದಾರೆ. ಮುಂದಿನ ಪ್ರಶ್ನೆ, ಕಾಳಿದಾಸ್ ಸಮ್ಮಾನ್ ಎಂಬುದು ಯಾವ ರಾಜ್ಯ ಸರ್ಕಾರವು ವಾರ್ಷಿಕವಾಗಿ ನೀಡುವ ಪ್ರತಿಷ್ಠಿತ ಕಲಾ ಪ್ರಶಸ್ತಿಯಾಗಿದೆ? ಅಂದರೆ ಕಾಳಿದಾಸ ಸಮ್ಮಾನ ಅಂತ ಒಂದು ಪ್ರಶಸ್ತಿಯನ್ನು ಕೊಡ್ತಾರೆ, ಇದು ಯಾವ ರಾಜ್ಯ ಸರ್ಕಾರ ಕೊಡ್ತದ? ಅಂದರೆ ಪ್ರಸ್ತುತ ಭಾರತದಲ್ಲಿ ಎಷ್ಟು ರಾಜ್ಯಗಳಿವೆ? 28 ರಾಜ್ಯಗಳಿವೆ. ಬಟ್ ಯಾವ ರಾಜ್ಯ ಈ ಪ್ರಶಸ್ತಿಯನ್ನು ಕೊಡ್ತದೆ ಕಾಳಿದಾಸ ಸಮ್ಮಾನ ಅಂದ್ರೆ ಆಪ್ಷನ್ ಸಿ ಇದೆಯಲ್ಲ, ಮಧ್ಯಪ್ರದೇಶ. ಮಧ್ಯಪ್ರದೇಶದ ರಾಜ್ಯ ಸರ್ಕಾರವು ಪ್ರತಿ ವರ್ಷ ಕಾಳಿದಾಸ ಸಮ್ಮಾನ ಪ್ರಶಸ್ತಿಯನ್ನು ಕೊಡಲಾಗುತ್ತದೆ. ಇನ್ನೂ ಒಂದು ಸ್ವಲ್ಪ ಹೆಚ್ಚಿನ ಮಾಹಿತಿ ನೋಡೋದಾದ್ರೆ ಭಾರತದ ಶೇಕ್ಸ್ಪಿಯರ್ ಎಂದು ಯಾರನ್ನು ಕರಿತೀವಿ ನಾವು? ಕವಿರತ್ನ ಕಾಳಿದಾಸರನ್ನು ಕರಿತೀವಿ. ಹೆಂಗೆ ಶೇಕ್ಸ್ಪಿಯರ್ ಅವರು ಇಂಗ್ಲೆಂಡಿನಲ್ಲಿ ಒಂದು ನಾಟಕಗಳನ್ನು ಬರಲಿಕ್ಕೆ, ಒಂದು ಕವಿತೆಗಳನ್ನು ಬರಲಿಕ್ಕೆ ಯಾವ ರೀತಿ ಪ್ರಸಿದ್ಧರು, ಹಂಗೆ ಭಾರತದಲ್ಲಿ ಕಾಳಿದಾಸರು. ಹೀಗಾಗಿ ಇವರನ್ನು ಭಾರತದ ಶೇಕ್ಸ್ಪಿಯರ್ ಎಂದು ಕರಿತೀವಿ. ಕಾಳಿದಾಸರ ಪ್ರಮುಖ ಕೃತಿಗಳು ನೋಡೋದಂದ್ರೆ ಅಭಿಜ್ಞಾನ ಶಾಕುಂತಲೆ, ವಿಕ್ರಮ ಊರ್ವಶಿ, ಮೇಘದೂತ ಅನ್ನೋ ಒಂದಿಷ್ಟು ಪ್ರಮುಖ ಕೃತಿಗಳನ್ನು ಬರೆದಿದ್ದಾರೆ. ಇನ್ನು ಸಂಗೀತ ಕ್ಷೇತ್ರದಲ್ಲಿ ಅಥವಾ ಕಲಾ ಕ್ಷೇತ್ರದಲ್ಲಿ ಒಂದು ಸಾಧನೆ ಮಾಡಿದವರಿಗೆ ಈ ಒಂದು ಕಾಳಿದಾಸ ಸಮ್ಮಾನ ಪ್ರಶಸ್ತಿಯನ್ನು ಯಾರು? ಮಧ್ಯ ಸರ್ಕಾರ ಪ್ರತಿ ವರ್ಷ ನೀಡಲಾಗುತ್ತದೆ. ಯಾವುದು? ಕಾಳಿದಾಸ ಪ್ರಶಸ್ತಿ.
ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಬಂದರನ್ನು ಪೂರ್ವ ಭಾರತದ ದ್ವಾರ ಎಂದು ಕರೆಯಲಾಗುತ್ತದೆ? ಅಂದರೆ 4 ಬಂದರುಗಳು ಕೊಟ್ಟನ, ಪೂರ್ವ ಭಾರತದ ದ್ವಾರ ಅಥವಾ ಹೆಬ್ಬಾಗಿಲು ಎಂದು ಯಾವುದನ್ನು ಕರೀತಾರೆ ಅಂತ ಒಂದು ಕ್ವಶನ್ ಕೊಟ್ಟಿದ್ದಾನೆ. ಇವು 4 ಪೂರ್ವ ದಿಕ್ಕಿಗಿರುವಂತೆ ಒಂದು 4 ಬಂದರು ಕೊಟ್ಟನ. ಇದರಲ್ಲಿ ಸರಿ ಉತ್ತರ ಯಾವುದಂದ್ರೆ ಆಪ್ಷನ್ 1 ಇದೆ, ಕೋಲ್ಕತ್ತಾ ಬಂದರು. ಕೋಲ್ಕತ್ತಾ ಬಂದರು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಕಂಡುಬರುವ ಕೋಲ್ಕತ್ತಾ ಬಂದರನ್ನು ಪೂರ್ವ ಭಾರತದ ದ್ವಾರ ಅಥವಾ ಪೂರ್ವ ಭಾರತದ ಹೆಬ್ಬಾಗಿಲೆಂದು ಕೂಡ ಕರೀತಾರೆ. ಪೂರ್ವ ದಿಕ್ಕಿಗಿರೋ ಅತಿ ದೊಡ್ಡ ಬಂದರು ಕೂಡ ಈ ಕೋಲ್ಕತ್ತಾ ಬಂದರು ಅಂತ ನಾವು ಹೇಳ್ತೇವೆ. ಇನ್ನು ವಿಶಾಖಪಟ್ಟಣ ಬಂದರು ಇದು ಕೂಡ ಪೂರ್ವ ದಿಕ್ಕಿಗಿದೆ, ಆಂಧ್ರ ಪ್ರದೇಶದಲ್ಲಿ. ಪೋರ್ಟ್ ಬ್ಲೇರ್ ಬಂದರು ಇದು ಕೂಡ ಅಂಡಮಾನ್ ನಿಕೋಬಾರದಲ್ಲಿ. ಪಾರಾದೀಪ್ ಬಂದರು ಒಡಿಸ್ಸಾ ರಾಜ್ಯದಲ್ಲಿದೆ. ಏನು ಈ ಕೋಲ್ಕತ್ತಾ ಬಂದರ ಬಗ್ಗೆ ಒಂದಿಷ್ಟು ಮಾಹಿತಿ ನೋಡಿದ್ರೆ, ಕೋಲ್ಕತ್ತಾ ಬಂದರನ್ನು ಹೆಸರು ಚೇಂಜ್ ಮಾಡಿದ್ದಾರೆ. ಏನಿಟ್ಟಾರ ಪ್ರೆಸೆಂಟ್ ಅಂದ್ರೆ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಬಂದರು ಎಂದು ಮರುನಾಮಕರಣ ಮಾಡಲಾಗಿದೆ. ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಬಂದರು ಎಲ್ಲಿದೆ ಅಥವಾ ಯಾವ ರಾಜ್ಯ ಅಂದ್ರೆ ಅದು ಕೋಲ್ಕತ್ತಾ ಬಂದರಿಗಿರುವಂಥ ಒಂದು ಹೆಸರಾಗಿದೆ. ಇದು ಭಾರತದ ಏಕೈಕ ಪ್ರಮುಖ ನದಿ ಬಂದರು. ಅಂದರೆ ಭಾರತದ ಎಲ್ಲ ಬಂದರುಗಳು ಒಂದು ಅರಬ್ಬಿ ಸಮುದ್ರದ ಬಳಿ ಇವೆ, ಇಲ್ಲ ಬಿಟ್ಟರೆ ಬಂಗಾಳ ಕೊಲ್ಲಿಯಲ್ಲಿ. ಬಟ್ ಈ ಬಂದರು ಯಾವ ನದಿ ಅಂದರೆ ಹೂಗ್ಲಿ ನದಿ ಇದೆಯಲ್ಲ, ಆ ಹೂಗ್ಲಿ ನದಿ ದಂಡಿ ಮೇಲೆ ಈ ಬಂದರಿದೆ. ಹೀಗಾಗಿ ಏಕೈಕ ನದಿ ಬಂದರೆಂದು ಕೂಡ ಒಂದು ಪ್ರಸಿದ್ಧಿಯನ್ನು ಪಡೆದಿದೆ. ಇದನ್ನು 1870ರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ನಿರ್ಮಿಸಿದೆ. ಭಾರತದ ಅತಿ ಹಳೆಯ ಬಂದರು ಯಾವುದಪ್ಪ ಅಂದ್ರೆ ಅದು ಕೋಲ್ಕತ್ತಾ ಬಂದರು ಅಂತ ಕರಿತೀವಿ. ಯಾಕೆ ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣದಂಥ ಒಂದು ಬಂದರಾಗಿದೆ ಇದು. ಇನ್ನು ಈ ಬಂದರಿನಿಂದ ಅತಿ ಹೆಚ್ಚು ಚಹಾವನ್ನು ರಫ್ತು ಮಾಡುವುದರಿಂದ ಇದನ್ನು ಚಹಾದ ಬಂದರು ಎಂದು ಕೂಡ ಕರೆಯಲಾಗುತ್ತದೆ. ಈ ಬಂದರಿನಲ್ಲಿ ಅತಿ ಹೆಚ್ಚು ಏನು ನಾವು ಒಂದು ವಿದೇಶಿಗೆ ರಫ್ತು ಮಾಡ್ತೀವಿ ಅಂದ್ರೆ ಚಹಾ. ಅತಿ ಹೆಚ್ಚು ಚಹಾ ಬೆಳೆಯೋದಲ್ಲಿ ಅಸ್ಸಾಂ ರಾಜ್ಯ ಬಿಟ್ಟರೆ ಪಶ್ಚಿಮ ಬಂಗಾಳ. ಹಿಂಗಾಗಿ ಎರಡೂ ರಾಜ್ಯಗಳ ಚಹಾ ಒಂದು ವಿದೇಶಿಗೆ ರಫ್ತು ಮಾಡಬೇಕು ಅತಿ ಸಮೀಪದ ಬಂದರೆ ಕೋಲ್ಕತ್ತಾ. ಹೀಗಾಗಿ ಇಲ್ಲಿಂದ ಚಹಾವನ್ನು ಅತಿ ಹೆಚ್ಚು ರಫ್ತು ಮಾಡೋದ್ರಿಂದ ಇದನ್ನು ಚಹಾದ ಬಂದರು ಎಂದು ಕೂಡ ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಆಂಧ್ರ ಪ್ರದೇಶದ ಪ್ರಮುಖ ನೃತ್ಯ ಪ್ರಕಾರ. ಆಂಧ್ರ ಪ್ರದೇಶದಲ್ಲಿ ಇರುವಂಥ ಒಂದು ಪ್ರಮುಖ ನೃತ್ಯ ಪ್ರಕಾರ ಯಾವುದೈತೆ? 4 ಆಪ್ಷನ್ ಕೊಟ್ಟಿದ್ದಾನೆ, ಯಾವ ಡ್ಯಾನ್ಸ್ ಅಂತೇಳಿ. ಇದರಲ್ಲಿ ಸರಿ ಉತ್ತರ ಯಾವುದು? ಕೂಚಿಪುಡಿ. ಆಪ್ಷನ್ 1 ಇದೆಯಲ್ಲ, ಕೂಚಿಪುಡಿ. ಇದು ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಮಾಡುವಂಥ ಒಂದು ಪ್ರಮುಖ ನೃತ್ಯ. ಇದು ಶಾಸ್ತ್ರೀಯ ಸ್ಥಾನಮಾನ ಪಡೆದಂಥ ನೃತ್ಯಗಳು ಕೂಡ ಇದು ಒಂದು ನೃತ್ಯ ಇದೆ ಅಂತ ನಾವು ಹೇಳ್ತೇವೆ.
ಇನ್ನು ವಿವಿಧ ರಾಜ್ಯಗಳಿರುವಂಥ ಪ್ರಮುಖ ನೃತ್ಯಗಳು ನೋಡೋದಾದರೆ ತಮಿಳುನಾಡಿನಲ್ಲಿ ಯಾವ ನೃತ್ಯ ಇದೆ? ಭರತನಾಟ್ಯ ನೃತ್ಯ. ಇದು ಕೂಡ ಭಾರತದ ಅತಿ ಹಳೆಯ ನೃತ್ಯ ಅಂತ ಕರಿತೀವಿ. ಅದೇ ರೀತಿ ಉತ್ತರ ಪ್ರದೇಶದಲ್ಲಿರುವಂಥ ನೃತ್ಯಗಳು ನೌಟಂಕಿ, ಇನ್ನೊಂದು ರಾಸಲೀಲಾ ಅಂತ ಬರ್ತದೆ. ಅಸ್ಸಾಂ ರಾಜ್ಯದಲ್ಲಿ ಬಿಹು ನೃತ್ಯ ಇದೆ, ಬಿಹು ಉತ್ಸವ ಕೂಡ ಮಾಡ್ತಾರೆ. ಇನ್ನು ಕೇರಳ ರಾಜ್ಯದಲ್ಲಿ ಕಥಕಳಿ, ಮೋಹಿನಿಯಟ್ಟಂ ಇವೆರಡೂ ನೃತ್ಯಗಳು ಶಾಸ್ತ್ರೀಯ ಒಂದು ಸ್ಥಾನಮಾನ ಪಡೆದ ನೃತ್ಯಗಳಾಗಿವೆ. ಇವು ವಿವಿಧ ರಾಜ್ಯಗಳ ಪ್ರಮುಖ ನೃತ್ಯಗಳು. ಮುಂದಿನ ಪ್ರಶ್ನೆ, ಜೈನ ಧರ್ಮದಲ್ಲಿ ಎಷ್ಟು ಜನ ತೀರ್ಥಂಕರು ಇದ್ದಾರೆ? ಜೈನ ಧರ್ಮದಲ್ಲಿ ಎಷ್ಟು ಜನ ತೀರ್ಥಂಕರರು ಇದ್ದಾರೆ? ಎಷ್ಟು ಜನ ಇದ್ದಾರಪ್ಪ ಅಂದ್ರೆ 4 ಆಪ್ಷನ್ ಕೊಟ್ಟಾನ. ಅದರಲ್ಲಿ ಆಪ್ಷನ್ 3 ಇದ್ರೆ 24 ತೀರ್ಥಂಕರು ಇದ್ದಾರೆ. ರೈಟ್ ಆನ್ಸರ್, ಜೈನ ಧರ್ಮದಲ್ಲಿ 24 ತೀರ್ಥಂಕರು ಇದ್ದಾರೆ ಅಂತ ನಾವು ಹೇಳ್ತೇವೆ. ಹಾಗಾದ್ರೆ ವೃಷಭ ಜೈನ ಧರ್ಮದ ಒಂದು ಮೊದಲ ತೀರ್ಥಂಕರ ಅಂತ ಕರಿತೀವಿ ಅಥವಾ ಸ್ಥಾಪಕರ ಅಂತ ಹೇಳ್ಬೋದು. ಯಾರು? ವೃಷಭ ಅಥವಾ ವೃಷಭನಾಥ. ಇವರನ್ನು ಆದಿನಾಥ ಮತ್ತು ಆದಿಶ್ ಜೀನ್ ಎಂದು ಕೂಡ ಕರೆಯಲಾಗುತ್ತದೆ. ಇವರ ಹೆಸರುಗಳು ಇನ್ನೂ ಎರಡಿವೆ, ವೃಷಭನಾಥ, ಆದಿನಾಥ ಅಥವಾ ಆದಿಶ್ ಜೀನತೆ. ಇವರು ಜೈನ ಧರ್ಮದ ಮೊದಲ ತೀರ್ಥಂಕರ ಅಥವಾ ಸ್ಥಾಪಕರೆಂದು ಕೂಡ ನಾವು ಕರೆಯಬಹುದಾಗಿದೆ. ಇನ್ನು ಪಾರ್ಶ್ವನಾಥರು ಜೈನ ಧರ್ಮದ 23ನೇ ತೀರ್ಥಂಕರಾಗಿದ್ದಾರೆ. ಎಷ್ಟನೇದು? 23ನೇ ತೀರ್ಥಂಕರ ಅಂತ ಹೇಳ್ತೇವೆ. ಇನ್ನು ಕೊನೆಯ ತೀರ್ಥಂಕರು ಮಹಾವೀರ ಅಂತ ಬರ್ತಾರೆ. ಇವರು ಜೈನ ಧರ್ಮದ 24ನೇ ತೀರ್ಥಂಕರು ಅಥವಾ ಕೊನೆಯ ತೀರ್ಥಂಕರು ಮಹಾವೀರ ಅಂತ ನಾವು ಕರಿತೇವೆ. ಈ 24 ತೀರ್ಥಂಕರ ಪ್ರಸಿದ್ಧರು ಕೂಡ ಮಹಾವೀರರ ಅಂತ ನಾವು ಹೇಳ್ತೇವೆ. ಮುಂದಿನ ಪ್ರಶ್ನೆ, ಸುಯೆಜ್ ಕಾಲುವೆಯು ಯಾವುದರೊಂದಿಗೆ ಸಂಪರ್ಕ ಹೊಂದಿದೆ? ಸುಯೆಜ್ ಕಾಲುವೆಯು ಯಾವುದರೊಂದಿಗೆ ಸಂಪರ್ಕ ಹೊಂದಿದೆ ಅಂತ ಒಂದು 4 ಆಪ್ಷನ್ ಕೊಟ್ಟಿದ್ದಾನೆ. ಈ ಕಾಲುವೆ ಯಾವುದಕ್ಕೆ ಒಂದು ಕನೆಕ್ಷನ್ ಕೊಡ್ತದೆ, ಸಂಪರ್ಕವಾಗಿ ಕೆಲಸ ಮಾಡ್ತದೆ ಅನ್ನೋದು ಆಪ್ಷನ್ 1 ಇದೆಯಲ್ಲ, ಮೆಡಿಟರೇನಿಯನ್ ಸಮುದ್ರ ಮತ್ತು ಕೆಂಪು ಸಮುದ್ರ ಇವೆರಡನ್ನ ಜೋಡಿಸೋದು ಯಾವುದಪ್ಪ ಅಂದ್ರೆ ಈ ಸುಯೆಜ್ ಕಾಲುವೆ ಅಂತ ಹೇಳ್ತೇವೆ. ಈ ಕಡೆ ಮೆಡಿಟರೇನಿಯನ್ ಸಮುದ್ರ, ಈ ಕಡೆ ಕೆಂಪು ಸಮುದ್ರ ಇದ್ರೆ ಇಲ್ಲಿ ನಡುವೆ ಒಂದು ಕಾಲುವೆ ಕೆನಾಲ್ ಇದೆ, ಯಾವುದು? ಸುಯೆಜ್ ಕೆನಾಲ್ ಅಂತೇಳಿ. ಈ ಎರಡರ ಮೂಲಕನೇ ಈ ಎರಡೂ ಒಂದು ದೊಡ್ಡದಾದಂಥ ಒಂದು ಮೆಡಿಟರೇನಿಯನ್ ಸಮುದ್ರಕ್ಕೆ ಮತ್ತು ಕೆಂಪು ಸಮುದ್ರಕ್ಕೆ ಒಂದು ಲಿಂಕ್ ಕೊಡೋದೇ ಸುಯೆಜ್ ಕಾಲುವೆ ಅಂತ ನಾವು ಹೇಳ್ತೀವಿ. ಇನ್ನು ಸುಯೆಜ್ ಕಾಲುವೆ ಎಲ್ಲಿ, ಯಾವ ದೇಶದಲ್ಲಿದೆ ಅಂತ ಕ್ವಶನ್ ಕೇಳಿದಾನೆ. ಈಜಿಪ್ಟಿನಲ್ಲಿರುವ ಕೃತಕ ಸಮುದ್ರ ಜಲಮಾರ್ಗವಾಗಿದ್ದು, ಅಂದರೆ ಇದು ನೈಸರ್ಗಿಕವಾಗಿ ಅಲ್ಲ, ಈಜಿಪ್ಟದವರೇ ಏನು ಮಾಡ್ಯಾರ, ಕೃತಕವಾಗಿ ಈ ಎರಡು ಒಂದು ಕೆಂಪು ಸಮುದ್ರ ಮೆಡಿಟರೇನಿಯನ್ ಸಮುದ್ರಕ್ಕೆ ಒಂದು ಸಂಪರ್ಕ ಮೂಲಕ ಕೃತಕವಾಗಿ ನಿರ್ಮಾಣ ಮಾಡಿದರೆ ಯಾವ ದೇಶದ ಒಡೆತನದಲ್ಲಿದೆ? ಈಜಿಪ್ಟದ ದೇಶದಲ್ಲಿ. ಹಾಗಾದ್ರೆ ಸುಯೆಜ್ ಕಾಲುವೆ ಪ್ರಾರಂಭವಾಗಿದ್ದು ಯಾವ ವರ್ಷ ಅಂದ್ರೆ 1869ರಲ್ಲಿ.
ನೆನಪಿಡಬೇಕು, 1869ರಲ್ಲಿ ಸುಯೇಜ್ ಕಾಲುವೆಯನ್ನು ಒಂದು ಸಾರ್ವಜನಿಕ ಸೇವೆಗೆ ಹಡಗುಗಳ ಸಂಚಾರಕ್ಕೆ ಪ್ರಾರಂಭ ಮಾಡಲಾಯಿತು. ಇದು ಹಡಗುಗಳು ಆಫ್ರಿಕಾದ ಸುತ್ತಲೂ ಸಂಚರಿಸದೆ ಯುರೋಪ್ ಮತ್ತು ದಕ್ಷಿಣ ಏಷ್ಯಾದ ನಡುವೆ ಪ್ರಯಾಣಿಸಲು ಅನುವು ಮಾಡಿಕೊಡುತ್ತದೆ. ಅಂದರೆ ಮೊದಲೆಲ್ಲ ಹೆಂಗೈತಿತ್ತು, ಏಷ್ಯಾ ಖಂಡಕ್ಕೆ ಬರಬೇಕಂದ್ರೆ ಯಾವುದೇ ಒಂದು ಹಡಗು ಸುತ್ತಗಟ್ಟು ಆಫ್ರಿಕಾ ಖಂಡವನ್ನು ಸುತ್ತಾಕಿ ಬರಬೇಕು, ಹಿಂಗಾಗಿ ಭಾಳಷ್ಟು ದೂರ ಆಗಿತ್ತು. ಬಟ್ ಈ ಕಾಲುವೆಗನ ಅದು ಭಾಳಷ್ಟು ಒಂದು ಪ್ರಯಾಣದ ಒಂದು ದೂರನ್ನು ಕಡಿಮೆ ಮಾಡಿದೆ. ಯಾವ ಕಾಲುವೆ ಅದು? ಸುಯೇಜ್ ಕಾಲುವೆ. ಮುಂದಿನ ಪ್ರಶ್ನೆ, ವೈಯಕ್ತಿಕ ಒಲಿಂಪಿಕ್ ಪದಕ ಗೆದ್ದ ಮೊದಲ ಭಾರತೀಯ ಮಹಿಳೆ ಯಾರು? ಅಂದರೆ ಸಿಂಗಲ್ ಆಗಿ ವೈಯಕ್ತಿಕ ಆಟದಲ್ಲಿ ಪದಕ ಗೆದ್ದಂಥ ಮೊದಲ ಭಾರತೀಯ ಮಹಿಳೆ ಯಾರಪ್ಪ ಅಂತೇಳಿ ಒಂದು ಪ್ರಶ್ನೆ ಕೇಳಿದ್ದಾರೆ. 4 ಜನ ಶ್ರೇಷ್ಠ ಮಹಿಳೆಯರ ಹೆಸರೇ ಕೊಟ್ಟಿದ್ದಾರೆ. ಬಟ್ ಯಾರು ಇದರಲ್ಲಿ ಅಂದ್ರೆ ಆಪ್ಷನ್ 1 ಇದೆಯಲ್ಲ, ಕರ್ಣಂ ಮಲ್ಲೇಶ್ವರಿ. ಇವರು ವೈಯಕ್ತಿಕ ಒಲಿಂಪಿಕ್ನಲ್ಲಿ ಪದಕ ಗೆದ್ದ ಮೊಟ್ಟ ಮೊದಲ ಒಬ್ಬ ಭಾರತದ ಮಹಿಳೆ ಅಂತೇಳಿ ನಾವು ಕರಿತೇವೆ. ಯಾವಾಗ ಗೆದ್ದಿದ್ದಾರೆ ನೋಡೋದಂದ್ರೆ ಸಿಡ್ನಿಯಲ್ಲಿ ನಡೆದಂಥ 2000 ಇಸ್ವಿಯಲ್ಲಿ ನಡೆದಂಥ ಸಿಡ್ನಿ ಒಲಿಂಪಿಕ್ ಅಂತ ಕರಿತೇವೆ. ಈ ಕ್ರೀಡಾಕೂಟದಲ್ಲಿ ವೇಟ್ ಲಿಫ್ಟರ್ ಅಂದರೆ ಭಾರ ಎತ್ತುವಿಕೆಯಲ್ಲಿ ಕರ್ಣಂ ಮಲ್ಲೇಶ್ವರು ಕಂಚಿನ ಪದಕವನ್ನು ಗೆಲ್ಲುವುದರ ಮುಖಾಂತರ ಒಲಿಂಪಿಕ್ ಇತಿಹಾಸದಲ್ಲಿ ಪದಕ ಗೆದ್ದಂಥ ಮೊಟ್ಟ ಮೊದಲ ಭಾರತದ ಮಹಿಳೆ ಒಂದು ಪಾತ್ರ ಯಾರಾಗಿದೆ? ಕರ್ಣಂ ಮಲ್ಲೇಶ್ವರಿ ಅವರು. ಇನ್ನು PV Sindhu ಅಂತ ಬರ್ತಾರೆ. ಬ್ಯಾಡ್ಮಿಂಟನ್ನಲ್ಲಿ 2 ವೈಯಕ್ತಿಕ ಒಲಿಂಪಿಕ್ ಪದಕಗಳು ಗೆದ್ದ ಮೊದಲ ಭಾರತೀಯ ಮಹಿಳಾ ಕ್ರೀಡಾಪಟು ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಮೊಟ್ಟ ಮೊದಲು ಗೆದ್ದವರು ಕರ್ಣಂ ಮಲ್ಲೇಶ್ವರಿ. ಬಟ್ 2 ಪದಕ ಗೆದ್ದಂಥ ಮೊದಲ ಮಹಿಳೆ ಈ ಒಲಿಂಪಿಕ್ಸ್ನಲ್ಲಿ ಒಂದು, ಮುಂದಿನ ಒಲಿಂಪಿಕ್ಸ್ನ ಒಂದು ಗೆದ್ದು 2 ಪದಕ ಗೆದ್ದ ಏಕೈಕ ಮಹಿಳೆಯಾಗಿರೋ ಫಸ್ಟ್ ಮಹಿಳೆ ಯಾರಂದ್ರದು PV Sindhu ಅಂತ ಕರಿತೀವಿ. ಯಾವ ಒಂದು ಕ್ರೀಡೆ? ಬ್ಯಾಡ್ಮಿಂಟನ್ ಅಂತ ನಾವು ಹೇಳ್ತೀವಿ. ಇನ್ನು ಒಂದೇ ಒಲಿಂಪಿಕ್ನಲ್ಲಿ 2 ಪದಕ, ಇದು ಏನಾಗಿದೆ ಪದಕ ಆಗಬೇಕು, ಗೆದ್ದ ಮೊದಲ ಮಹಿಳೆ ಯಾರಂದ್ರೆ ಅದು ಮನು ಬಾಕರ್ ಅವರು. PV Sindhu ಅವರವರು ಬೇರೆ ಬೇರೆ ಒಲಿಂಪಿಕ್ಸ್ನಲ್ಲಿ 2 ಒಲಿಂಪಿಕ್ಸ್ನಲ್ಲಿ 2 ಪದಕ ಗೆದ್ದಿದ್ದಾರೆ. ಬಟ್ ಒಂದೇ ಒಲಿಂಪಿಕ್ಸ್ನಲ್ಲಿ 2 ಪದಕ ಗೆದ್ದ ಮೊಟ್ಟ ಮೊದಲ ಮಹಿಳೆ ಅಥವಾ ಇಡೀ ಮೊದಲ ಭಾರತದ ಕ್ರೀಡಾಪಟು ಅಂದ್ರೆ ಅದು ಮನು ಬಾಕರ್ ಅಂತ ಕರಿತೀವಿ. ಇತ್ತೀಚೆಗೆ ಮುಕ್ತಾಯವಾದ 2024ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಶೂಟಿಂಗ್ ವಿಭಾಗದಲ್ಲಿ ಈ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ. ಮುಂದಿನ ಪ್ರಶ್ನೆ, ಡ್ಯಾಶ್ಗೆ ಪ್ರತಿಕ್ರಿಯೆಯಾಗಿ ಸ್ವದೇಶಿ ಚಳವಳಿ ಪ್ರಾರಂಭವಾಯಿತು. ಡ್ಯಾಶ್ಗೆ ಪ್ರತಿಕ್ರಿಯೆಯಾಗಿ ಸ್ವದೇಶಿ ಚಳವಳಿ. ಸ್ವದೇಶಿ ಚಳವಳಿ ಯಾವಾಗ? 1905ರಲ್ಲಿ ಪ್ರಾರಂಭವಾಗಿದೆ. ಬಟ್ ಇದನ್ನು ಪ್ರಾರಂಭ ಮಾಡೋಕ್ಕೆ ಏನು ರೀಸನ್ ಆಗಿತ್ತಪ್ಪ, ಎದಕ್ಕೊಂದು ಪ್ರತಿಕ್ರಿಯೆಯಾಗಿ ನಾವು ಮಾಡ್ಯಾವಪ್ಪ ಅಂದ್ರೆ ಅದು 4 ಆಪ್ಷನ್ ಕೊಟ್ಟಿದ್ದಾನೆ. ಆಪ್ಷನ್ 1 ಇದೆಯಲ್ಲ, ಬಂಗಾಳ ವಿಭಜನೆ. ಏನು ಬಂಗಾಳದ ವಿಭಜನೆ ಮಾಡಿರಲ್ಲ, ಅದರ ವಿರುದ್ಧವಾಗಿ ಒಂದು ನಡೆದಂಥ ಚಳವಳಿಯೇ ಸ್ವದೇಶಿ ಚಳವಳಿ. ಯಾವ ವರ್ಷದು? 1905ರಲ್ಲಿ.
1905ರಲ್ಲಿ ಲಾರ್ಡ್ ಕರ್ಜನನು ಬಂಗಾಳದ ವಿಭಜನೆಯನ್ನು ಮಾಡಿದನು. ಅಂದಿನ ಭಾರತದ ಒಂದು ವೈಸ್ರಾಯ್ ಯಾರಾಗಿದ್ದರು? ಲಾರ್ಡ್ ಕರ್ಜನ್. ಏನು ಮಾಡ್ತಾನೆ? ಬಂಗಾಳವನ್ನೇ ಎರಡು ಮಾಡ್ತಾನೆ, ಒಂದು ಪೂರ್ವ ಬಂಗಾಳ, ಇನ್ನೊಂದು ಪಶ್ಚಿಮ ಬಂಗಾಳ ಅಂತೇಳಿ ಒಂದು ಡಿವೈಡ್ ಮಾಡಿದಂಥವ್ರು ಯಾರು? ಲಾರ್ಡ್ ಕರ್ಜನನು. ಇದರ ವಿರುದ್ಧವಾಗಿ ಸ್ವದೇಶಿ ಚಳವಳಿ ಆರಂಭಿಸಲಾಯಿತು. ಹಾಗಾದ್ರೆ ಕೊನೆಗೆ ಬಂಗಾಳದ ವಿಭಜನೆ ರದ್ದು ಮಾಡೋದು ಯಾವಾಗಂದ್ರೆ 1911ರಲ್ಲಿ ಇದನ್ನು ರದ್ದು ಮಾಡಲಾಗುತ್ತೆ. ಅಂದಿನ ಭಾರತ ವೈಸ್ರಾಯ್ ಯಾರು ಅಂತೇಳಿ ಅದನ್ನು ಕ್ವಶನ್ ಕೇಳಿದಾನೆ, ಲಾರ್ಡ್ ಹಾರ್ಡಿಂಜ್ 2 ಅಂತೇಳಿ. ಲಾರ್ಡ್ ಹಾರ್ಡಿಂಜ್ 2 ಅನ್ನೋ ಒಬ್ಬ ವೈಸ್ರಾಯ್ ಇದ್ದರು. ಅವರು ಬಂಗಾಳದ ವಿಭಜನೆ ರದ್ದು ಮಾಡಿದ್ರು. ರಾಜಧಾನಿಯನ್ನು ಕಲ್ಕತ್ತಾದಿಂದ ದೆಹಲಿಗೆ ಕೂಡ ವರ್ಗಾವಣೆ ಆಗೋದು 1911ರಲ್ಲಿ. ಸ್ನೇಹಿತರೆ, ಇದು Target 1000 ಕ್ವಶನದ ಒಂದು ವಿಡಿಯೋ ನಂಬರ್ 3ನೇ ವಿಡಿಯೋ ಮುಕ್ತಾಯವಾಯಿತು. ಸ್ನೇಹಿತರೆ, ಇನ್ನೂ ಹೆಚ್ಚು ವಿಡಿಯೋ ಮಾಡ್ಲಿಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿದ್ರೆ ಅಂದ್ರೆ ನಮಗೂ ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ. ಇನ್ನೂ ಹೆಚ್ಚು ವಿಡಿಯೋ ಮಾಡ್ಲಿಕ್ಕೆ ನಮಗೆ ಪ್ರೇರೇಪಿಸಿದಂಗೆ ಆಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.